ನಮಸ್ತೆ, UK27 Kannada ನ್ಯೂಸ್ಗೆ ಸ್ವಾಗತ. ಶಿರಹಟ್ಟಿ ಪಟ್ಟಣದ ಹೆಮ್ಮೆಯ ಪುತ್ರನಾದ ಜನಾಬ್ ಮೊಹಮ್ಮದ್ ಫಜಲ್ ಶೇಖ್ ಕಾಲ್ನಡಿಗೆ ಮೂಲಕ ಪವಿತ್ರ ಹಜ್ ಯಾತ್ರೆಯನ್ನು ಕೈಗೊಂಡು ಕ್ಷೇಮವಾಗಿ ಪಟ್ಟಣಕ್ಕೆ ಆಗಮಿಸಿದ್ದಾರೆ. ಹೌದು, 14 ತಿಂಗಳ ಹಿಂದೆ ಶಿರಹಟ್ಟಿ ಪಟ್ಟಣದಿಂದ ಪವಿತ್ರ ಹಜ್ ಯಾತ್ರೆಯನ್ನು ಕೈಗೊಂಡು ಕಾಲ್ನಡಿಗೆಯ ಮುಖಾಂತರ ತಾಯ್ನಾಡದ ಭಾರತದಿಂದ ಪಾಕಿಸ್ತಾನ, ಇರಾಕ್, ಇರಾನ್, ಕುವೈತ್ ಮಾರ್ಗವಾಗಿ 8650 ಕಿಲೋಮೀಟರ್ ಚಲಿಸಿ ಸೌದಿ ಅರೇಬಿಯಾದ ಮೆಕ್ಕಾ ಮದಿನಾದ ದರ್ಶನ ಪಡೆದು ಮರಳಿ ಪಟ್ಟಣಕ್ಕೆ ಆಗಮಿಸಿದಾಗ ಕೋರ್ಟ್ ಆವರಣದ ಮುಂದೆ ಹಫೀಜ್ ಸಾಬ ಮಜರುದ್ದೀನ್ ಮತ್ತು ಶಿರಹಟ್ಟಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಜನಾಬ್ ಹಮ್ಯೂನ್ ಮಾಡ್ಗಿ, ಅಲ್ಹಾಜ್ ಅಬ್ದುಲ್ ಲಗನಿ ಕುಬ್ಸದ್, ಜಾಮಿಯಾ ಮಸ್ಜಿದ್ ಮುತ್ತಲ್ಲಿ ಜಂಟಿಯಾಗಿ ಶಾಲು ಹೊದಿಸಿ, ಹೂವಿನ ಹಾರ ಹಾಕಿ, ಸಿಹಿ ತಿನ್ನಿಸುವುದರ ಮೂಲಕ ಆತ್ಮೀಯವಾಗಿ ಸ್ವಾಗತಿಸಿ ಬರಮಾಡಿಕೊಳ್ಳಲಾಯಿತು. ನಂತರ ಮೆರವಣಿಗೆಯ ಮೂಲಕ ಸಂಚರಿಸಿ ಹಜ್ರತ್ ಮೆಹಬೂಬ್ ಸುಭಾನಿ ದರ್ಗಾ ಮತ್ತು ಹಜ್ರತ್ ಮೊಹಮ್ಮದ್ ಶಾವಲಿ ದರ್ಗಾಕ್ಕೆ ಭೇಟಿ ನೀಡಿ ದರ್ಶನ ಪಡೆದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯರಾದಂತಹ ಅಶ್ರತ್ ಡೈಲತ್, ಮುಸ್ಲಿಂ ಸಮುದಾಯದ ಮುಖಂಡರಾದಂತಹ ಅಲ್ಹಾಜ್ ಯೂನುಸ್ ಕುಬ್ಸದ್, ಯೂಸುಫ್ ಕುಬ್ಸದ್, ಮಾಬೂಸಾಬ್ ಲಕ್ಷ್ಮೇಶ್ವರ್, ರಫೀಕ್ ಆದ್ರಳಿ, ಮಾಬೂಸಾಬ್ ಮೊಳಕುಂದ್, ಸೌಕತ್ ಮನಿಯಾರ್, ಇರ್ಷಾದ್ ಆದ್ರಳಿ, ಮುಸ್ತಾಕ್ ಸಿಂಗ್ಲಿ, ಸಮಸ್ತ ಮುಸ್ಲಿಂ ಸಮುದಾಯದವರು ಉಪಸ್ಥಿತರಿದ್ದರು. Bureau report KK Kotihal, UK27 Kannada news, Shirahatti.